ಪಿಕ್ಚರ್ ಸೂಪರ್ ಚೆನ್ನಾಗಿದೆ, ಒಳ್ಳೆ Entertainment.
ಸೂಪರ್ ಆಗಿದೆ, ಚೆನ್ನಾಗಿದೆ.
ಮೂವಿ ತುಂಬಾ ಚೆನ್ನಾಗಿದೆ. ಅಂದ್ರೆ ಖುಷಿ ಆಗ್ತಾ ಇದೆ ಏನಂದ್ರೆ ಇವತ್ತು ಹೌಸ್ಫುಲ್ ಆಗಿ ಓಡ್ತಾ ಇದೆ. ಒಂದು ಕನ್ನಡ ಫಿಲ್ಮ್ಗೆ ಇಷ್ಟೊಂದು ರೆಸ್ಪಾನ್ಸ್ ಬಂದಿದ್ ನೋಡಿ ತುಂಬಾ ಖುಷಿ ಆಯ್ತು ಫಸ್ಟ್ ಆಫ್ ಆಲ್. ಆದ್ಮೇಲೆ ಫಿಲಮ್ನ ಒಂದು ಕ್ಲೈಮ್ಯಾಕ್ಸ್ ಏನೇನೋ ಎಕ್ಸ್ಪೆಕ್ಟ್ ಮಾಡಿರ್ತಾರೆ, ಹಿಂಗೆ ಆಗ್ಬೋದು ಹಿಂಗೆ ಆಗ್ಬೋದು ಅಂತ. ಯಾವ ನನ್ನ ಮಗನಿಗೆ ಯಾವ ಕನ್ನಡ ಫಿಲ್ಮ್ ಅಲ್ಲೂ ಈ ಎಕ್ಸ್ಪೆಕ್ಟೇಷನ್ ಇಲ್ಲದೆ ಒಂದು ಕ್ಲೈಮ್ಯಾಕ್ಸ್ ಅಂದ್ರೆ ಇದುವೇ. ಯಾರು ಯಾರು ಎಲ್ಲದ್ರಲ್ಲೂ ಎಲ್ಲ ಯಾರು ಒಂದು ಹೀರೋ ವಿನ್ ಆಗ್ತಾರೆ. Yes, is victory is there, but climax is wow. ಯಾವನ್ಗೆ expect ಮಾಡೋದಂತ ಒಂದು ಕ್ಲೈಮ್ಯಾಕ್ಸ್ ನ ಈ ಫಿಲ್ಮ್ ಅಲ್ಲಿ ಕೊಟ್ಟೈತೆ. Jigar ಅಂದ್ರೆ ಜಿಗರೆ, ಆದ್ರೆ ಒಂದು ಸತ್ಯನು ಸುಳ್ಳುಗೆ ಎಷ್ಟು ವ್ಯತ್ಯಾಸ ಇದೆ ಅಂತ ತೋರಿಸಿದ್ದಾರೆ. ಸೂಪರ್
ಸೂಪರ್ ಆಗಿದೆ ಬ್ರೋ.
ಸೂಪರ್ ಆಗಿದೆ. ಹೊಸ ಹೀರೋ ಅಂತ ಅಲ್ಲ, ಹೊಸ ಡೈರೆಕ್ಟರ್ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಒಳ್ಳೆ ಸ್ಕ್ರಿಪ್ಟ್ ಇದೆ,
ಚೆನ್ನಾಗಿ
ಎಲ್ಲೂ ಬಿಲ್ಡಪ್ಸ್ ಇದೆ, ಡೀಸೆಂಟ್ ಆಗಿ ತಗೊಂಡೋಗಿದ್ದಾರೆ ಸಿನಿಮಾನ. ಮಾತ್ರ ಇತ್ತೀಚೆಗೆ ಬಂದಿರೋ ಸಿನಿಮಾದಲ್ಲಿ one of the best cinema. ಸುಮ್ಮನೆ ಎಲ್ಲ ಬಿಲ್ಡಪ್ ಕೊಡ್ತಾ ಇಲ್ಲ, ಫಸ್ಟ್ ಕ್ಲಾಸ್ ಸಿನಿಮಾ ಇದು. ಈ ಸಿನಿಮಾನ ಯಾರು ಮಿಸ್ ಮಾಡ್ಕೋಬೇಡಿ, ಥಿಯೇಟ್ರಲ್ಲೇ ದಯವಿಟ್ಟು ಸಿನಿಮಾ ನೋಡಿ. ಫಸ್ಟ್ ಡೇ ಫಸ್ಟ್ ಶೋ ಒಳ್ಳೆ ಸಿನಿಮಾ ನೋಡಿರೋ ಅನುಭವ ಇದೆ. ಆಮೇಲೆ ಇದು ಪ್ರವೀಣ್ ಅವ್ರು ಫಸ್ಟ್ ಟೈಮ್ ಒಂದು ಆಕ್ಟಿಂಗ್ ನ ಒಂದು ಡಿಫ್ರೆಂಟ್ ವೇಲ್ ತಗೊಂಡಿದ್ದಾರೆ. ಇಂಪ್ರೂವ್ಮೆಂಟ್ ಫಸ್ಟ್ ಗಿನ ಇದು ತುಂಬಾ ಮಾಸ್ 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 ಅಪೀಲ್ ನೀಟಾಗಿ ಕ್ಯಾರಿ ನ್ಯಾಚುರಲ್ ಕಂಪ್ಲೀಟ್ ನ್ಯಾಚುರಲ್ ಆಗಿ ಎಲ್ಲಿ ರಿಯಲಿಸ್ಟಿಕ್ ತರಿಸ್ಬೇಕು, ರೌಡಿಸಮ್ ನ ಎಲ್ಲೂ ಬಿಲ್ಡಪ್ ಇಲ್ಲದೆ ನೀಟಾಗಿ ಅಚ್ಚುಕಟ್ಟಾಗಿ ತಗೊಂಡೋಗಿದ್ದಾರೆ.
ಇಲ್ಲ, ಹೊಸ ಹೀರೋ ಅಂತಾನೆ ಗೊತ್ತಾಗ್ತಾ ಇಲ್ಲ. ಒಳ್ಳೆ
ಫ್ಯಾಮಿಲಿ ಆಮೇಲೆ ಯುವಕರು ಇದು ನೋಡ್ಲೇಬೇಕು ಒಂದು. ಏನಕ್ಕಂದ್ರೆ ರೌಡಿಸಮ್ಗೆ ಕೆಲವರು ಬೈ ಚಾನ್ಸ್ ಎಂಟ್ರಿ ಆಗೋ ಸಿಚುವೇಶನ್ ನೀಟಾಗಿ ತೋರಿಸ್ಕೊಂಡು ಹೋಗಿದ್ದಾರೆ. ಸೊ ಆಮೇಲೆ ಡೈರೆಕ್ಟರ್ಗೂ ಆಲ್ the best, ಚೆನ್ನಾಗಿ ಮಾಡಿದ್ದಾರೆ ಸಿನಿಮಾ. ಯಾರು ಅಂತ ಗೊತ್ತಿಲ್ಲ, ಸಿನಿಮಾ ಎಲ್ಲರ ಪರ್ಫಾರ್ಮೆನ್ಸ್ ಅದ್ಭುತವಾಗಿದೆ.
ಸಿನಿಮಾ ಅಂತ ಗೊತ್ತಾಗ್ತಾ ಇಲ್ಲ. ಸೂಪರ್ ಆಗಿದೆ.
ದಯವಿಟ್ಟು ಥಿಯೇಟರ್ ಅಲ್ಲಿ ಸಿನಿಮಾನ ನೋಡಿ. ಕನ್ನಡಕ್ಕೆ ನಾವು ಫಸ್ಟ್ ಪ್ರಿಫರೆನ್ಸ್. ಸಿನಿಮಾ ನೋಡಿ, ಆಲ್ the best.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಮೂವಿ, ತುಂಬಾ ಅದ್ಭುತವಾಗಿ ಬಂದಿದೆ. ಚೆನ್ನಾಗಿದೆ, ಚೆನ್ನಾಗಿದೆ. ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ರೌಡಿಸಮ್ ಮಾಡ್ಬಾರ್ದು, ಮಾಡೋದು ಲಾಸ್ಟಿಗೆ ಏನಾಗುತ್ತೆ, ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಎಲ್ಲ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ, ಚೆನ್ನಾಗಿ ಬೆಳೆಸಿ. ಫೈನ್ ಅವ್ರು ಗುಡ್ ಆಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿದೆ ಸಿನಿಮಾ, ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಚೆನ್ನಾಗಿದೆ.
ಕ್ಲೈಮ್ಯಾಕ್ಸ್ ಡಿಫ್ರೆಂಟ್ ಚೆನ್ನಾಗಿದೆ. ಕನ್ನಡ ಫಿಲಮ್ ನೋಡಿ, ಕನ್ನಡ ಫಿಲಮ್ ಬೆಳೆಸಿ.
ನಾನು ಆಕ್ಟ್ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ ಫಿಲಮ್. ನೈಸ್ ಚಾಕ್ಲೇಟ್ ಬಾಯ್ ಆಗಿದ್ದಾರೆ ಇವತ್ತು, ರೌಡಿಸಮ್ ಅಲ್ಲಿ ಚೆನ್ನಾಗಿ ಮಾಡಿದ್ದಾರೆ ಸರ್. ಚೆನ್ನಾಗಿದೆ. ಅವ್ರು ಹೊಸದಲ್ಲ ಸರ್, ಒಂದು ಐದಾರು ಸಿನಿಮಾ ಆಗಿದೆ, ಹೀರೋ ಆಗಿ ಮಾಡಿದ್ದಾರೆ ಅವರು. ನಾನೀಗ ಅವ್ರ ಜೊತೆ ಎರಡನೇ ಸಿನಿಮಾ ಚೆನ್ನಾಗಿ ಮಾಡಿದ್ದಾರೆ. Nice sir. ಇತ್ತೀಚೆಗೆ ಕನ್ನಡ ಸಿನಿಮಾಗಳು ಒಂದ್ ಸ್ವಲ್ಪ ಇದಾಯ್ತು. ಈ Jigar ಫಿಲಮ್ ನೋಡ್ರಿ, ತುಂಬಾ ಚೆನ್ನಾಗಿ ಬಂದಿದೆ. ಚೆನ್ನಾಗಿದೆ ಸರ್, ಸ್ವಲ್ಪ ಫೀಲ್ ಆಗುತ್ತೆ, ಚೆನ್ನಾಗಿದೆ. ನೈಸ್ ಸರ್, ಚೆನ್ನಾಗಿದೆ.
ಚೆನ್ನಾಗಿದೆ.
ಚೆನ್ನಾಗಿದೆ ಅಣ್ಣ, ಚೆನ್ನಾಗಿದೆ, ಭಾರಿ ಚೆನ್ನಾಗಿದೆ ಅಣ್ಣ ಫಿಲಮು. ಅರೆ ನಮ್ಮ Karnataka ಹುಡುಗರನ್ನ ಬೆಳೆಸ್ಬೇಕಣ್ಣ. ಪವನ್ ಅಣ್ಣ, ಆಲ್ the best.
ಏನೋ ಇತ್ತೀಚೆಗೆ ಕನ್ನಡ ಸಿನಿಮಾಗಳು ಬರ್ತಾ ಇಲ್ಲ ಅಂತ ಅಂದ್ಬಿಟ್ಟು ನಾವು ಮೀಡಿಯಾಗಳಲ್ಲಿ ನೋಡಿದ್ರೆ ಏನಾಗಿದೆ ಕನ್ನಡ ಇಂಡಸ್ಟ್ರಿಗೆ, ಏನಾಗಿದೆ ಕನ್ನಡ ಇಂಡಸ್ಟ್ರಿಗೆ ಅಂತ ಹೇಳ್ತಾ ಇದ್ರು. ಆದ್ರೆ ಫ್ಯಾಮಿಲಿ ಎಲ್ಲ ಕುಂತು ನೋಡುವಂತ ಸಿನಿಮಾ. ಲಾಸ್ಟ್ ಅಲ್ಲಿ ಒಳ್ಳೆ ಇದು ಮಾಡಿದ್ದಾರೆ Jigar. ಸೂರಿ ಕುಂದರ್ ಅವರು ಒಳ್ಳೆ ಡೈರೆಕ್ಷನ್ ಮಾಡಿದ್ದಾರೆ. ಹೀರೋ ಅವರು ಅಷ್ಟೇ, ಪ್ರವೀಣ್ ತೇಜ್ ಅವರು ಉತ್ತಮವಾಗಿ ಒಂದು ಹೀರೋ ಹೀರೋಯಿನ್ ಎಲ್ಲ ಒಂದು ಪಾತ್ರ ನಿರ್ವಹಿಸಿದ್ದಾರೆ. 100 ದಿನ ಓಡ್ಲಿ ಅಂತ ಹಾರೈಸ್ತೀವಿ.
ಯೂತ್ಗೆ ಮೆಸೇಜ್ ಫಾರ್ವರ್ಡ್ ಮಾಡಿದ್ದಾರೆ, ಯಾವ ತರ ಇದೆ ಮೆಸೇಜ್?
ಅಲ್ಲಲ್ಲ, ಅದೇ ಯೂತ್ಸ್ಗೆ ಲಾಸ್ಟ್ ಅಲ್ಲಿ ಒಂದು ಯಾರೇ ರೌಡಿಸಮ್ ಮಾಡಿದ್ರು ಕೊನೆಗೆ ಸಾಯ್ತಾರೆ ಅನ್ನೋ ಒಂದು ಮೆಸೇಜ್ ಕೊಟ್ಟಿದ್ದಾರೆ. ತುಂಬಾ ಒಳ್ಳೆ ಸಿನಿಮಾ ಮಾಡಿದ್ದಾರೆ.
ತುಂಬಾ ಚೆನ್ನಾಗಿದೆ. ಬಂದು ಎಲ್ಲರೂ ಒಂದು ಸಿನಿಮಾ ನೋಡಿ, ಚೆನ್ನಾಗಿ ಮಾಡಿದ್ದಾರೆ ಸೂರ್ಯ ಕುಂದೂರವರು. ಬಂದು ಸಿನಿಮಾ ನೋಡಿ, ಎಲ್ಲರೂ ಫ್ಯಾಮಿಲಿ ಬಂದು ನೋಡೋ ಸಿನಿಮಾ ಬಂದು ನೋಡಿ.
ತುಂಬಾ ಚೆನ್ನಾಗಿದೆ ಸಿನಿಮಾ, ಒಳ್ಳೆ ಕಂಟೆಂಟ್. ಜೀವ ಮತ್ತೆ ರಕ್ಷಾ ಅನ್ನೋದು ಒಂದು ಒಳ್ಳೆ ಕ್ಯಾರೆಕ್ಟರ್ ಇದೆ. 100 ಡೇಸ್ ಓಡ್ಲಿ, ಚೆನ್ನಾಗಿದೆ.
ಚೆನ್ನಾಗಿದೆ ಮೂವಿ. ಎಲ್ಲ ಬಂದು ಕನ್ನಡ ಸಿನಿಮಾ ಬೆಳೆಸ್ಬೇಕು, ಕನ್ನಡ ಸಿನಿಮಾ ಉಳಿಸೋಣ. ಬನ್ನಿ, ಎಲ್ಲ ಥಿಯೇಟರ್ಗೆ ಬನ್ನಿ.
ನೈಸ್ ನೈಸ್, ಸೂಪರ್ ಇದೆ ಬ್ರೋ,
ಹೇಗಿದೆ ಮೂವಿ?
ಸೂಪರ್ ಇದೆ ಬ್ರೋ.
ಎಲ್ಲ
ನಮಸ್ತೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ Jigar ಮೂವಿ ಅವರು. ಸೂರಿಕುಂಡರ್ ಅವರು ಇನ್ನೂ ಒಂದು 10 ಫಿಲ್ಮ್ ಮಾಡ್ಬೋದು. ಕರಾವಳಿ ಭಾಗದ ತುಂಬಾ ಚಂದ ತೋರಿಸಿದ್ದಾರೆ. ಯಾವ ರೀತಿ ನಮ್ಮ ಈ ಕರಾವಳಿ ಭಾಗದವರು ಎಷ್ಟು ಕಷ್ಟ ಪಡ್ತಾ ಇರೋದನ್ನ ತೋರಿಸ್ತಾ ಇದ್ದಾರೆ. ಪ್ರವೀಣ್ ತೇಜ್ ಅವರು ಇನ್ನೂ ಕೂಡ ತುಂಬಾ ಫಿಲ್ಮ್ ಮಾಡ್ಬೋದು, ಅಷ್ಟು ಮಾಸಾಗಿ ಮಾಡಿದ್ದಾರೆ. ತಡಿ ಜಾಬ್ ಬಿಸಾಡಿ ಕುಂದಾಪುರ ಭಾಷೆ ಮಾತಾಡಿ, ನಮ್ಮ ಕುಂದಾಪುರ ಭಾಷೆಯಲ್ಲೇ ಮಾಡಿದ್ದಾರೆ. ತುಂಬಾ ಖುಷಿ ಆಗ್ತಾ ಇದೆ. Thank you, thank you so much.
ಚೆನ್ನಾಗಿದೆ. ಏನು ಯೂತ್ ಒಳ್ಳೆ ಮೆಸೇಜ್ ಫಾರ್ವರ್ಡ್ ಮಾಡಿದ್ದಾರೆ. ಸೊ ಏನ್ ಹೇಳಕ್ ಇಷ್ಟಪಡ್ತೀರಾ?
ಏನಿಲ್ಲ, ಆಲ್ ಓವರ್ ಚೆನ್ನಾಗಿತ್ತು.
ತುಂಬಾ ಚೆನ್ನಾಗಿದೆ ಮೂವಿ, ತುಂಬಾ ಚೆನ್ನಾಗಿದೆ. ಮತ್ತೆ ಸ್ಕ್ರಿಪ್ಟ್ ಚೆನ್ನಾಗಿದೆ. ಕನ್ನಡದಲ್ಲಿ ಒಂದು ಅಂಡರ್ ವರ್ಲ್ಡ್ ಸಬ್ಜೆಕ್ಟ್ ಅಂತ ಬಂದಿದೆಯಲ್ಲ, ತುಂಬಾ ಚೆನ್ನಾಗಿದೆ.
ಸೂರ್ಯಕುಂದರ್ ಅವರ ಡೈರೆಕ್ಷನ್?
ಇಲ್ಲ, ಫಸ್ಟ್ ಡೈರೆಕ್ಷನ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. Thanks.
ನನ್ ಮೂವಿದೆ ಅಲ್ಲ, ನನ್ ಸಿನಿಮಾ.
ನಾನು ಹೆಂಗ್ ಬೈಟ್ ಕೊಡ್ಲಿ? ನನಗೆ ತುಂಬಾ ಖುಷಿ ಆಯ್ತು ಆಕ್ಚುಲಿ. ತುಂಬಾ ಜನ ಬಂದಿದ್ದಾರೆ ಅಂಡ್ ಎಲ್ಲ ಫುಲ್ ಹೌಸ್ಫುಲ್ ಆಗಿದೆ. ಸೊ ತುಂಬಾ ಪ್ರೋತ್ಸಾಹ ಮಾಡಿದ್ದಾರೆ ಕನ್ನಡ ಜನರು ನಮ್ದು. ಸೊ ಇನ್ನೂ ನಮ್ಮ ಮೂವಿ ಚೆನ್ನಾಗಿ ಒಂದು 4 ವೀಕ್ಸ್ 5 ವೀಕ್ಸ್ ಓಡ್ಲಿ ಅಂತ ನಾನು ವಿನಂತಿ ಮಾಡ್ತೀನಿ ಅಷ್ಟೇ. Thank you so much, thank you so much for all media ಅವ್ರಿಗೆ ತುಂಬಾ thanks ಬಂದಿದ್ದಕ್ಕೆ. ಎಲ್ಲರಿಗೂ ತುಂಬಾ thanks, ಎಲ್ಲ ಚಾನೆಲ್ಗೂ ತುಂಬಾ thanks ಬಂದಿದ್ದಕ್ಕೆ. Thank you. Movie ತುಂಬಾ ಚೆನ್ನಾಗಿದೆ, ಬಂದು ಎಲ್ಲರೂ ನೋಡಿ.
ಫಿಲಂ ಚೆನ್ನಾಗಿದೆ. ಹಾಗೆ ಎಲ್ಲರೂ ಬಂದು ಪ್ರೋತ್ಸಾಹ ಕೊಟ್ಟು ನಮ್ಮ ಫಿಲಂ ಸ್ಟಾರ್ಗೆ ಒಳ್ಳೆ ಹೆಸರು ಬರಲಿ ಅಂತ ಹಾರೈಸ್ತೀನಿ.
ವೆರಿ ಗುಡ್ ಮೂವಿ, ತುಂಬಾ ಚೆನ್ನಾಗಿತ್ತು. It was very entertaining. After a very long time I really watch a decent Kannada movie ಅಂತ ಹೇಳ್ತೀನಿ. ಸೊ ಎಲ್ಲರದ್ದು ಆಕ್ಟಿಂಗ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. So I tell every this one what ಜನರಿಗೆ, please watch movie, it's really awesome, worth watching. Thank
ನಮ್ ಸ್ಯಾಂಡಲ್ವುಡ್ ಇಂಡಸ್ಟ್ರಿಯಲ್ಲಿ ಹೊಸ heroine entry. Thank you.
Cinema ಜನ ಬರ್ತಾರೆ ಸಿನಿಮಾ ನೋಡಕ್ಕೆ ಅಂತಾರೆ.
ಹಾ.
ಒಂದು ಒಳ್ಳೆ ತುಂಬಾ ಸಿನಿಮಾ ಇದೆ.
ಓಕೆ ಸರ್, ಇದು ಮೂವಿ ಕ್ಲೀನ್ ಆಗಿ ಮಾಡಿದ್ದಾರೆ, ತುಂಬಾ ಎಂಟರ್ಟೈನಿಂಗ್ ಆಗಿದೆ. ಫೈಟ್ಸ್ ಕ್ಲೀನ್ ಆಗಿ ಮಾಡಿದ್ದಾರೆ, ಆಕ್ಟಿಂಗ್ ಮಾತ್ರ ತುಂಬಾ ಚೆನ್ನಾಗಿದೆ. ಮ್ಯೂಸಿಕ್ ಮಾತ್ರ ಎಲ್ಲರೂ ವಿಜಯ್ ಪ್ರಕಾಶ್ ಅವರು, ಸಂಜಿತ್ ಹೆಗ್ಡೆ ಅವರು ಸಖತ್ತಾಗಿ ಹಾಡಿದ್ದಾರೆ. ಕೊರಿಯೋಗ್ರಫಿನೂ ಸಖತ್ತಾಗಿದೆ, ಹಾಡುಗಳು ತುಂಬಾ ಸಖತ್ತಾಗಿದೆ.
ಹಾಡುಗಳು ತುಂಬಾ.
ಪ್ಲೀಸ್ ಬಂದು ಎಂಜಾಯ್ ಮಾಡಿ, ಫ್ಯಾಮಿಲಿ ಜೊತೆ ಬನ್ನಿ, ಎಲ್ಲರೂ ನೋಡಿ, ಫ್ಯಾಮಿಲಿ ಮೂವಿ ನೋಡಿ ಪಕ್ಕಾ ಎಂಜಾಯ್ ಮಾಡ್ತೀರಾ. Thank you.
ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ. ಹೀರೋಯಿನ್ ನೋಡ್ರೆ ರಮ್ಯಾ, ಸ್ಟಾರ್ಟಿಂಗ್ ಅಲ್ಲಿ ರಮ್ಯಾ ನೋಡ್ದಂಗೆ ರಮ್ಯಾ ತರ ಕಾಣೋದು ಸ್ಕ್ರೀನ್ ಅಲ್ಲಿ. ಬಹಳ ಚೆನ್ನಾಗಿದೆ ಸರ್. ಹೀರೋಯಿನ್ ಬಹಳ ಚೆನ್ನಾಗಿ ಮಾಡಿದ್ದಾರೆ. Nice movie sir.
Very good movie, entertainment, and all the best, Vijay Shri.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.